ಗೋಕಾಕ್ ನಗರದ ಉತ್ತರ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಹರಿಯುತ್ತಿರುವ ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮದ ಪವಿತ್ರ ಸ್ಥಳವನ್ನ ಅಭಿವೃದ್ಧಿಪಡಿಸಲು ಸರ್ಕಾರವನ್ನ ಆಗ್ರಹಿಸಲಾಯಿತು. ಈ ಕುರಿತು ನಗರದ ಜ್ಞಾನ ಮಂದಿರ ಆಧ್ಯಾತ್ಮ ಕೇಂದ್ರದಲ್ಲಿ ಇಂದು ನಡೆದ ನಾಗರಿಕರ ಸಭೆಯಲ್ಲಿ ಈ ಕುರಿತು ವಿಸ್ತಾರವಾಗಿ ಚರ್ಚಿಸಲಾಯಿತು. ಗ್ಲಾಸ್ಗೋ ಫ್ಯಾಕ್ಟರಿ ಮತ್ತು ಜ್ಞಾನ ಮಂದಿರ ಆಧ್ಯಾತ್ಮ ಕೇಂದ್ರದ ನಡುವೆ ಇರುವ ಸರ್ಕಾರಿ ಹಾದಿಯನ್ನ ಅಭಿವೃದ್ಧಿಪಡಿಸಿ ನದಿಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಬೇಕು ಹಾಗೂ ನದಿಗಳ ಸಂಗಮದ ಸ್ಥಳದಲ್ಲಿ ಅರ್ಧ ಕಿಲೋಮೀಟರ್ ಉದ್ದ ಘಾಟ್ ನಿರ್ಮಿಸುವ ಮೂಲಕ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಸದ್ಭಕ್ತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸರ್ಕಾರವನ್ನ ವಿನಂತಿಸಿ, ಇದಕ್ಕೆ ಪೂರಕವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಹಾಗೂ ಸ್ಥಳೀಯ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರನ್ನು ನಿಯೋಗದ ಮೂಲಕ ವಿನಂತಿಸಲು ತೀರ್ಮಾನಿಸಲಾಯಿತು. ಹಾಗೂ ಪ್ರಸಕ್ತ ಸಾಲಿನ ರಾಜ್ಯ ಸರ್ಕಾರದ ಬಜೆಟ್ ಸಂದರ್ಭದಲ್ಲಿ ಈ ಕುರಿತು ಪ್ರಾವಿಧಾನ ಮಾಡಲು ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಲು ಸಹ ಚರ್ಚಿಸಲಾಯಿತು. ಸಭೆಯ ನಂತರ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾದ ಬಸವರಾಜ್ ಕಲ್ಯಾಣ್ ಶೆಟ್ಟಿ, ಕೇಲಿ ನಿರ್ದೇಶಕರಾದ ಜಯಾನಂದ್ ಮುನವಳ್ಳಿ, ಹಿರಿಯ ರಾಜಕೀಯ ಮುಖಂಡ ಅಶೋಕ್ ಪೂಜಾರಿ ಹಾಗೂ ಮುಖಂಡರಾದ ಸೋಮಶೇಖರ್ ಮಗ್ದುಮ್ ಅವರು ಮಾತನಾಡಿ, ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮದ ಸ್ಥಳ ತನ್ನದೇ ಆದ ಧಾರ್ಮಿಕ ಮಹತ್ವ ಹೊಂದಿದ್ದು, ಈ ಸ್ಥಳದಲ್ಲಿರುವ ಶ್ರೀ ಕೂಡಲ ಸಂಗಮೇಶ್ವರ ದೇವಸ್ಥಾನವು ಶತಮಾನಗಳ ಇತಿಹಾಸ ಹೊಂದಿದ್ದು ತನ್ನದೇ ಆದ ಮಹತ್ವ ಹೊಂದಿದೆ. ಸದರಿ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ಮೂಲಕ ಇದನ್ನು ಪ್ರವಾಸಿ ಕೇಂದ್ರವನ್ನಾಗಿ ಮಾಡುವುದರ ಜೊತೆಗೆ ಗೋಕಾಕ್ದ ಅಭಿವೃದ್ಧಿಗೆ ಪೂರಕವಾದ ಚಿಂತನೆ ಇರಲಿದೆ. ಕಾರಣ ಸರ್ಕಾರ ಕೂಡಲೇ ತಮ್ಮ ಬೇಡಿಕೆಯನ್ನ ಈಡೇರಿಸಬೇಕೆಂದು ಸರ್ಕಾರವನ್ನ ಆಗ್ರಹಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಬಸವರಾಜ್ ಕಲ್ಯಾಣ್ ಶೆಟ್ಟಿ ಅವರು ವಹಿಸಿದರು. ಸಭೆಯಲ್ಲಿ ಮಾಯಪ್ಪ ತಹಶೀಲ್ದಾರ್, ರಮೇಶ್ ಮೂರ್ತೇಲಿ, ಚಂದ್ರಕಾಂತ್ ಕುರುಬೇಟ್, ಶಿವಾನಂದ್ ಹುಲಿ, ವಿಜಯ್ ಕ್ಯಾಸ್ತಿ, ಬಸವರಾಜ್ ದೇಶನೂರ್, ಅಭಯ್ ದೀಕ್ಷಿತ್, ಸಂಜೀವ್ ಪೂಜೇರಿ, ಮಲ್ಲಿಕಾರ್ಜುನ್ ನಂದಗಾವಿ, ಬಾಳು ಅಂಬಿ, ತುಕ್ಕಪ್ಪ ಮುತ್ನಾಳ್, ರಾಜು ಮಠದ್, ಸೋಮಯ್ಯ ಹಿರೇಮಠ್, ರಾಜು ಮಾಡಲಗಿ, ಶ್ರೀಶೈಲ್ ಪೂಜೇರಿ, ಮಹೇಶ್ ಮಠಪತಿ, ವಿನಾಯಕ್ ಹೊಸ್ಮನಿ, ಅನಿಲ್ ಹಾಲ್ಬಾವಿ, ಚಂದ್ರಪ್ಪ ಮಡಿವಾಳ್, ಅನಿಲ್
ಒತ್ತುವರಿ ಇದು ಇದಾಯ್ತೆ, ಮೊನ್ನೆ ಇದರಿಂದ ಗುಡಿ ಕೆತ್ತಾತೈತೆ ಅಂತೇಳಿ.
ಇಲ್ಲ, ಇದು ತೆಗ್ಸೇ ಬಿಡಿ, ತೆಗ್ಸಾಕ ಹಚ್ಚು.
ನೋಟ್ ಐತ್ರಿ.
ಏನಾಗೈತಿ, ಇದೆಲ್ಲ ಖುಲ್ಲಾ ಆತಂತ.
ಗುಡಿ ಬರ್ಬೇಕಾ ಹಿಂದಿಂದ?
ಹಿಂಗ್ ಘಾಟ್ ಮಾಡಂತೆ. ಸಮುದ್ರ ಬೀಚ್ದಾಗ ಜಳಕ ಮಾಡಿದಂಗೆ ಇಲ್ಲಿ. ಸಮುದ್ರ ಬೀಚ್ ಮಾಡಿದಂಗೆ ಜಳಕ ಮಾಡಿದಾನೆ.
ಮಸ್ತ್ ಆಕತ್ರಿ.
ಎರಡು ನದಿಗಳ ಸಂಗಮ ಕ್ಷೇತ್ರ ಜಾಗೃತ ಐತಂದ್ರೆ ಅದು ಅತ್ಯಂತ ಪವಿತ್ರ ಕ್ಷೇತ್ರ. ಕಾರಣ ಇಷ್ಟ, ಆ ಕ್ಷೇತ್ರವನ್ನು ನಾವು ಆ ಶಿವನ ವಾಸಸ್ಥಾನ ಅಂತ ತಿಳ್ಕೊಂಡ್ಬಿಡ್ತೀವಿ. ಆ ಶಿವನ ಸ್ವರೂಪವಾಗಿನ ಇವತ್ತು ಪ್ರತಿ ಎಲ್ಲಿ ಎರಡು ನದಿಗಳು ಕೂಡಿದಾವು ಅಲ್ಲಿ ಕೂಡಲ ಸಂಗಮೇಶ್ವರ ಅನ್ನುವಂಥ ಮನಸ್ಥಿತಿಯೊಳಗೆ ಆ ದೇವರ ಆರಾಧನೆ ಮಾಡ್ತೀವಿ, ಆ ಶಿವನನ್ನು ಪೂಜಿಸ್ತೀವಿ. ಆ ಒಂದು ಕ್ಷೇತ್ರವನ್ನು ಶ್ರೀ ಸಂಗಮೇಶ್ವರ ಕ್ಷೇತ್ರ, ಕೂಡಲ ಸಂಗಮೇಶ್ವರ ಕ್ಷೇತ್ರ ಅಂತೇಳಿ ನಾವು ಪವಿತ್ರ ಭಾವನೆಯಿಂದ ನೋಡ್ತೀವಿ. ಬಹುಶಃ ಇವತ್ತು ರಾಜ್ಯದೊಳಗೆ ನಾವು ಸೂಕ್ಷ್ಮ ಅವಲೋಕನ ಮಾಡಿದರೆ ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ ಕ್ಷೇತ್ರ ನಮ್ಮ ಉತ್ತರ ಕನ್ನಡದಾಗ ಐತಿ. ಅದನ್ನು ಬಿಟ್ಟರೆ ಬೇರೆ ಇವತ್ತು ಎರಡು ನದಿಗಳ ಕೂಡಿದಂಥ ಉದಾಹರಣೆ ಇಲ್ಲ. ಇನ್ನು ದೇಶದೊಳಗೆ ನಾವು ವಿಚಾರ ಮಾಡಿದ ಸಹಿತ ಬಾರ 2-3 ಅಂತ ಪವಿತ್ರ ಕ್ಷೇತ್ರಗಳು ಹೊಂದಬೋದು ಅಥವಾ ಒಂದು 5-6 ಕ್ಷೇತ್ರ ಹೊಂದಬೋದು. ಆದರೆ ನಮ್ಮ ರಾಜ್ಯದೊಳಗೆ ಮಾತ್ರ ಶ್ರೀ ಘಟಪ್ರಭಾ ಮತ್ತು ಕೃಷ್ಣ, ಮಲಪ್ರಭಾ ಮತ್ತು ಕೃಷ್ಣಾ ನದಿಗಳ ಸಂಗಮ ಸ್ಥಾನ ಇವತ್ತೇನು ಕೂಡಲ ಸಂಗಮ ಕ್ಷೇತ್ರ ಐತಿ, ಅದನ್ನು ಬಿಟ್ಟರೆ ಇನ್ನೊಂದು ಎರಡು ನದಿಗಳ ಪವಿತ್ರ ನದಿಗಳ ಸಮ್ಮಿಲನ ಎಲ್ಲರ ಆಗಿದ್ದರೆ ಅದು ಗೋಕಾಕದೊಳಗಾಗೈತಿ. ಘಟಪ್ರಭಾ ನದಿ ಮತ್ತು ಮಾರ್ಕಂಡೇಯ ಎರಡು ನದಿಗಳು ಕೂಡಿದವು. ಮತ್ತಿನ್ನು ಘಟಪ್ರಭಾ ನದಿಯ ಹಿನ್ನೆಲೆ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ಅದಕ್ಕಿಂತ ಮೊದಲನ ಹಿರಣ್ಯಕೇಶಿ ನದಿ ಇದ್ದದ್ದು ಘಟಪ್ರಭಾ ನದಿಗೆ ಕೂಡೈತಿ. ಆ ಲೆಕ್ಕ ವಿಚಾರ ಮಾಡಿದ್ರೆ ಇದು ತ್ರಿವೇಣಿ ಸಂಗಮ ಇದ್ದಂಗೆ. ಘಟಪ್ರಭಾ, ಮಾರ್ಕಂಡೇಯ ಮತ್ತು ಹಿರಣ್ಯಕೇಶಿ ನದಿಗಳ ತ್ರಿವೇಣಿ ಸಂಗಮ ಇದ್ದಂಗೆ ಐತಿ ಇದು ಗೋಕಾಕ್ ಕ್ಷೇತ್ರ. ಇನ್ನು ವಾಣಿಜ್ಯ ದೃಷ್ಟಿಯಿಂದ ಮತ್ತು ಪ್ರವಾಸಿ ಕೇಂದ್ರಗಳ ದೃಷ್ಟಿಯಿಂದ, ಜನಸಂಖ್ಯೆಯ ದೃಷ್ಟಿಯಿಂದ, ಇನ್ನು ವಾಣಿಜ್ಯೋದ್ಯಮದ ದೃಷ್ಟಿಯಿಂದ ಗೋಕಾಕ್ ಬೆಳೆದೈತಿ. ಅದು ಬೆಳೆದೈತೆ ಅಂದ್ರೂ ಸಹಿತ ಇದು ಪ್ರೇಕ್ಷಣೀಯ ಸ್ಥಳವಾಗಿ, ಪ್ರವಾಸಿಗರ ಆಕರ್ಷಣೀಯ ಕೇಂದ್ರವಾಗಿ, ಜನರ ಧಾರ್ಮಿಕ ಮತ್ತು ಆಧ್ಯಾತ್ಮ ಮನೋಭಾವನೆಯ ಕೇಂದ್ರ ಬಿಂದುವಾಗಿ ಈ ಗೋಕಾಕ್ ಕ್ಷೇತ್ರ ಇದ್ದರೂ ಸಹಿತ ಅದಕ್ಕೆ ಪೂರಕವಾದಂಥ ಬೆಳವಣಿಗೆ ಇಲ್ಲ ಆಗಿಲ್ಲ. ಯಾಕಂದರೆ ಇವತ್ತು ಗೋಕಾಕ್ ಮತ್ತು ಇವತ್ತೇನು ಗೋಕಾಕ್ದೊಳಗೆ ಘಟಪ್ರಭಾ ಮಾರ್ಕಂಡೆಗಳ ಈ ಸಂಗಮ ಕ್ಷೇತ್ರ, ಬಹುಶಃ ಈ ಇವತ್ತೇನು ಇಲ್ಲಿ ಸಂಗಮನಾಥ ನೆಲೆಸಿದಾನೋ ಸುಮಾರು 200-300 ವರ್ಷಗಳ ಇತಿಹಾಸ, 200-300 ವರ್ಷಗಳ ಹಿಂದೆ ನಿರ್ಮಾಣವಾದಂಥ ದೇವಸ್ಥಾನ. ಬಹುಶಃ ಆವತ್ತಿನ ಸಂದರ್ಭದೊಳಗೆ ಅದಕ್ಕೆ ಒಂದು ದೈವಿ ಸ್ವರೂಪ ಐತೆ ಅಂತೇಳಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗೈತಿ. ಅದಕ್ಕೆ ಇವತ್ತು ನಮ್ಮ ಸರ್ಕಾರದ ಒತ್ತಾಯ ಐತಿ, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ತನ್ಮೂಲಕ ಎರಡು ಪವಿತ್ರ ನದಿಗಳ ಸಂಗಮ ಸ್ಥಾನ ಈ ಭಾಗದ ಜನರಿಗೆ ದೊರೆಯಬೇಕು. ಅವರ ಪವಿತ್ರ ಕ್ಷೇತ್ರ, ಆ ಶಿವನನ್ನು ಆರಾಧಿಸುವಂಥ ಕ್ಷೇತ್ರ ಈ ಕೂಡಲ ಸಂಗಮೇಶ್ವರ ದೇವಸ್ಥಾನ ಬೆಳಿಬೇಕು ಅನ್ನುವಂಥ ಭಾವನೆ ನಮ್ಮದೈತಿ. ಅದಕ್ಕೆ ಇವತ್ತು ಗೋಕಾಕ್ದೊಳಗೆ ನಾವು ಒಂದು ಸಭೆ ಮಾಡಿದ್ದೀವಿ. ಆ ಸಭೆಯೊಳಗನ ಒಂದು ನಿರ್ಣಯ ಮಾಡಿದ್ದೀವಿ. ಇವತ್ತಿನ ನಮ್ಮ ಗೋಕಾಕದ ಸಚಿವರ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಮುಖಾಂತರ, ಇಲ್ಲಿ ಶಾಸಕರ ಮುಖಾಂತರ ಸರ್ಕಾರದ ಗಮನ ಸೆಳೀಬೇಕು. ಇದಕ್ಕೆ ಪೂರಕವಾದಂಥ ಅಭಿವೃದ್ಧಿಗೆ ಪೂರಕವಾದಂಥ ಒಂದು ಚಾಲನೆ ಇವತ್ತೇನು ನಾಳೆ ಬಜೆಟ್ ಮಂಡನೆ ಆಕತಿ, ಅದರೊಳಗೆ ದೊರೆಯಬೇಕನ್ನೋ ಸಲುವಾಗಿನ ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಅದಕ್ಕೆ ಪೂರಕವಾದಂಥ ಮುಂದಿನ ಕೆಲಸ ಮಾಡಾಕ್ತೀವಿ. ನಮ್ಗೇನು ಆಗಬೇಕಾಗಿತ್ತಂದ್ರೆ ಇವತ್ತೇನು ನಾವು ಎದುರಿಗೆ ದೇವಸ್ಥಾನ ನೋಡ್ತೀವಿ, ಆ ದೇವಸ್ಥಾನಕ್ಕೆ ಹೋಗೋ ಸಲುವಾಗಿ ರಸ್ತೆಯ ಸೌಲಭ್ಯ ಇಲ್ಲ. ಆದ್ರೆ ಅದಕ್ಕೆ ಸಮೀಪನ ಇವತ್ತು ಗ್ಲಾಕ್ಸೋ ಫ್ಯಾಕ್ಟ್ರಿಯಿಂದ ಗೋಕಾಕ್ ನಗರ ಕನೆಕ್ಟ್ ಆಗುವಂಗೆ ಒಂದು ಹಾದಿ ಐತಿ, ದೊಡ್ಡ ಸರ್ಕಾರಿ ಅಧಿಕೃತ ಹಾದಿ ಐತಿ. ಆ ಹಾದಿ ನಡುವೆ ಹೊಳಿ ಐತಿ. ಆ ಹೊಳಿಗೆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಆತಂದ್ರೆ ಮಾರ್ಕಂಡೆ ನದಿಗೆ ಇಲ್ಲಿ ಸಂಗಮೇಶ್ವರ ಗುಡಿ ಹತ್ತಿರ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಆತಂದ್ರೆ ಸಂಪರ್ಕ ಸೌಲಭ್ಯ ಸರಳ ಆಕತಿ. ದೇವಸ್ಥಾನಕ್ಕೂ ಹೋಗ್ಬೋದು, ಇನ್ನು ಪಾಲ್ಸ್ ರೋಡಿಗೂ ಹೋಗ್ಬೋದು, ಆ ಒಂದು ಅನುಕೂಲತೆ ಆಕತಿ. ಇನ್ನು ಈ ಎರಡು ಪವಿತ್ರ ನದಿಗಳ ಸಂಗಮ ಐತಿ. ಆದರೆ ಇಲ್ಲೆಲ್ಲ ನೋಡಿದಿರಿ ನೀವು, ಇಲ್ಲಿ ಬಂದು ಯಾರೋ ಬಂದು ನಾವು ಸ್ನಾನ ಮಾಡ್ತೀವಿ, ಒಂದು ಪವಿತ್ರ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ತಗೋತು ಅಂದ್ರೆ ಅದಕ್ಕೆ ಪೂರಕವಾದಂಥ ಸೌಲಭ್ಯ ಇಲ್ಲ.
ಆ ಸೌಲಭ್ಯ ಆಗಬೇಕಾಗಿತ್ತರ ಸರ್ಕಾರದ ಮುಂದೆ ನಮ್ಮದು ವಿನಂತಿ ಐತಿ. ಇವತ್ತು ಏನು ಈ ನದಿಯ ಬಲಗಡೆ ಐತಿ, ಇಲ್ಲಿ ಸಂಪೂರ್ಣವಾಗಿ ಒಂದು ದೊಡ್ಡ ಗೋಡೆ ಆಗಬೇಕು. ಆ ಗೋಡೆಗೆನ ಘಾಟ್ಗಳ ನಿರ್ಮಾಣ, ಘಾಟ್ ಸೆಕ್ಷನ್ ಟೈಪ್ ನಿರ್ಮಾಣ ಆಗಬೇಕು. ಅಂದರೆ ಸ್ಟೆಪ್ಸ್ ವೈಸ್ ಈ ನದಿಗೆ ಹೋಗುವಂಥ ಒಂದು ಸ್ಥಿತಿ ಬರಬೇಕು. ಆ ಹೊಳೆಯೊಳಗೆ ಒಂದು 10 ಫೂಟ್ ಕಾಂಕ್ರೀಟ್ ಪ್ಲೇಸ್ ಆತಂದ್ರೆ ಅಲ್ಲಿ ನಿಂತ ಈ ಪವಿತ್ರ ನದಿಯೊಳಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ರಸ್ತೆ ಮುಖಾಂತರ ದೇವರ ದರ್ಶನ ಪಡಿಬೇಕು ಅನ್ನುವಂಥ ರೀತಿಯೊಳಗೆ ಸೌಲಭ್ಯ ಆದ್ರೆ ಬಹುಶಃ ಈ ಒಂದು ಕ್ಷೇತ್ರನೂ ಧಾರ್ಮಿಕ ಕ್ಷೇತ್ರವಾಗಿ ದೊಡ್ಡ ಪ್ರಮಾಣದಾಗ ಬೆಳಿತೈತಿ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಆ ಎರಡು ನದಿಗಳ ಸಂಗಮದ ಗಂಗಾ ಸ್ನಾನ ಇವತ್ತು ನಮ್ಮ ಜನರಿಗೆ ದೊರೆತೈತಿ ಅನ್ನುವಂಥ ಭಾವನೆಯಿಂದ ಇವತ್ತು ಈ ಎರಡು ಕೋರಿಕೆಯನ್ನು ಇಟ್ಟುಕೊಂಡ ಕೇಸಿಂದ ನಾವು ಸಭೆ ಮಾಡಿದ್ದೀವಿ. ಆ ಸಭೆಯ ಮುಖಾಂತರ ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡ್ಕೋತೀವಿ. ಕೂಡಕ್ಕೆ ಇದಕ್ಕೆ ಪೂರಕವಾದಂಥ ಚಾಲನೆ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿ ನಮ್ಮ KLE ಸೊಸೈಟಿಯ ನಿರ್ದೇಶಕರಾದ ಜಯಾನಂದ ಮುನ್ನೋಳಿ ಅವರು ಮತ್ತು ನಾವು ಇಬ್ಬರೂ ಕೂಡ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀವಿ. ಇದನ್ನೆಲ್ಲ ನೋಡಿದ್ದೀವಿ. ಬಹುಶಃ ಅತ್ಯಂತ ಸೂಕ್ತ ಸ್ಥಳ ಐತಿ, ಪ್ರೇಕ್ಷಣೀಯ ಸ್ಥಳ ಐತಿ, ಧಾರ್ಮಿಕ ಸ್ಥಳ ಐತಿ. ಇದರ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಒತ್ತಾಯ ನಮ್ಮದಾಗೈತಿ. ಮಾತಾಡಿದ್ದೀನಿ.